ಎಲ್ಲರಿಗೂ ನಮಸ್ತೆ. ಆರೋಗ್ಯವೇ ಮಹಾಭಾಗ್ಯ ಎನ್ನುವ ಗಾದೆಯನ್ನು ನಾವು ಕೇಳಿದ್ದೇವೆ. ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಆರೋಗ್ಯ. ಅಂಥ ಆರೋಗ್ಯವನ್ನು ಪಡೆಯುವಲ್ಲಿ ಅತಿ ಮುಖ್ಯವಾಗಿ ಯಶಸ್ಸನ್ನು ಕಾಣುವಂತಹ ಒಂದು ಪ್ರಾಡಕ್ಟನ್ನು ನಾನು ಪ್ರಾಕ್ಟಿಕಲ್ಲಾಗಿ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಹಾಗಾಗಿ ನಾವು ದೈನಂದಿನ ಬದುಕಿನಲ್ಲಿ ಆರೋಗ್ಯವನ್ನು ಪಡ್ಕೊಳ್ಳೋದಕ್ಕೆ ನಾವು ಮನೆಯನ್ನು ಸ್ವಚ್ಛವಾಗಿಡಬೇಕು. ಆ ಮನೆಯನ್ನು ಸ್ವಚ್ಛವಾಗಿಡಬೇಕಾದ್ರೆ ಕೆಲವು ನಿಯಮಗಳನ್ನು ನಾವು ಪಾಲಿಸ್ತಾ ಬಂದಿರ್ತೀವಿ. ಆ ರೂಲ್ಸ್ಗಳು ಏನಂತ ಅಂದರೆ ನೆಲ ಒರೆಸುವಂಥದ್ದು, ಮನೆಯನ್ನು ಕ್ಲೀನ್ ಮಾಡ್ತಕ್ಕಂಥದ್ದು, ಅದೆಲ್ಲವೂ ಕೂಡ ನಿಮಗೆ ಗೊತ್ತಿರ್ತಕ್ಕಂಥದ್ದೇ. ಹಾಗಾದರೆ ಈ ನೆಲವನ್ನು ಕ್ಲೀನ್ ಮಾಡಬೇಕಾದ್ರೆ ನಮ್ಮ ನೆಲ ನಾವು ಬಳಸಿದಂಥ ಲಿಕ್ವಿಡ್ ಎಷ್ಟರ ಮಟ್ಟಿಗೆ ಕ್ಲೀನ್ ಮಾಡಿದೆ, ಅದು ಬ್ಯಾಕ್ಟೀರಿಯಾಗಳನ್ನು ತೊಳೆದಿದೆ, ಅದು ತೆಗೆದಿದೆ ಅಥವಾ ಅವನ್ನ ಕಿಲ್ ಮಾಡಿದೆ ಅಂತಕ್ಕಂಥದ್ದನ್ನು ನಾವು ಯಾರೂ ಕೂಡ ಪರೀಕ್ಷೆಯನ್ನು ಅಥವಾ ಟೆಸ್ಟನ್ನು ಮಾಡೋದಿಲ್ಲ. ಹಾಗಾಗಿ ನಾನು ಅದನ್ನು ನಿಮಗೆ ಈ ಒಂದು ಪ್ರಯೋಗದ ಮೂಲಕ, ಅಂದರೆ ಪ್ರಾಕ್ಟಿಕಲ್ ಮೂಲಕ ಅದನ್ನು ತೋರಿಸ್ತೇನೆ. ಈಗ ನಾವು ಒಂದು ಗ್ಲಾಸ್ನಲ್ಲಿ ನೀರು ತಗೊಂಡಿದ್ದೀವಿ. ಈ ನೀರು ಶುದ್ಧವಾಗಿದೆ. ಈ ಶುದ್ಧವಾದ ನೀರಿನ ರೀತಿಯಲ್ಲಿ ನಾವು ನಮ್ಮ ನೆಲವನ್ನು ಶುದ್ಧವಾಗಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಹಾಗಾದರೆ ನಾವು ಹಲವಾರು ರೀತಿಯ ಲಿಕ್ವಿಡನ್ನು ಹಾಕಿ ಒರೆಸಿದಂಥ ನೆಲ ಶುದ್ಧವಾಗಿದೆಯಾ ಅನ್ನೋದನ್ನು ನಾವು ಯಾವತ್ತೂ ಪರೀಕ್ಷೆ ಮಾಡಿಕೊಂಡಿಲ್ಲ, ಟೆಸ್ಟು ಮಾಡಿಲ್ಲ. ಹಾಗಾಗಿ ನಾನಿವತ್ತು ಆ ಪ್ರಯೋಗದ ಮೂಲಕನೇ ನಿಮಗೆ ನಮ್ಮ ನೆಲ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಇಲ್ಲ ಅನ್ನೋದನ್ನು ನಾನು ತೋರಿಸ್ಕೊಡ್ತೇನೆ ಅಂತ ಒಂದು ಪ್ರಾಡಕ್ಟನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಈಗ ನಮ್ಮ ನೆಲ ಬ್ಯಾಕ್ಟೀರಿಯಾಗಳಿಂದ ಕೂಡಿದೆ ಅಂತ ನಮಗೆ ಹೇಗೆ ಗೊತ್ತಾಗಬೇಕು, ಅದನ್ನು ನಾವು ತಿಳ್ಕೊಳ್ಳೋದಕ್ಕೂ ಪ್ರಯತ್ನ ಪಟ್ಟಿರೋದಿಲ್ಲ. ಈಗ ನಮ್ಮ ನೆಲವನ್ನು ಈ ನೀರಿನ ಮೂಲಕ ಬ್ಯಾಕ್ಟೀರಿಯಾಗಳಿಂದ ತುಂಬಿರುವ ರೀತಿಯಲ್ಲಿ ಮಿಕ್ಸ್ ಮಾಡೋಣ. ನಮಗೆಲ್ಲ ಗೊತ್ತಿದ್ದಂತೆ ನಾವು ಸುಮಾರು ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಬಟ್ಟೆಗಳಿಗೆ ನೀಲಿ ಅಂತ ಹೇಳ್ಬಿಟ್ಟು ಬಳಸ್ತಾ ಇದ್ವಿ. ಈಗ ಅದನ್ನು ಸರ್ಕಾರ ಬ್ಯಾನ್ ಮಾಡಿದೆ. ಯಾತಕ್ಕೆ ಅಂದರೆ ಇದರಲ್ಲಿ ಅತಿ ಹೆಚ್ಚಾದಂತಹ ಬ್ಯಾಕ್ಟೀರಿಯಾಗಳಿರೋದ್ರಿಂದ ಇದನ್ನು ಬಳಸಿದ್ರೆ ಮನುಷ್ಯನ ದೇಹದ ಮೇಲೆ ಮಚ್ಚೆಗಳು, ತಿಮ್ರ, ನೆಕ್ಸ್ಟು ಕಡಿತ ಈ ಥರ ಎಲ್ಲ ಆಗುತ್ತೆ ಅಂತ ಹೇಳಿ ನಾವು ದಂಧೆಗಳು ಕೂಡ ಆಗ್ತಿದ್ವು ಅಂತ ಹೇಳಿ ಇದನ್ನು ನಾವಿವಾಗ ಯಾರೂ ಕೂಡ ಈ ನೀಲಿಯನ್ನು ಬಳಸೋದಿಲ್ಲ. ಹಾಗಾಗಿ ಇದರಲ್ಲಿ ಬ್ಯಾಕ್ಟೀರಿಯಾಗಳಿದೆ ಅಂತ ನಮಗೆ ನಿಮಗೆ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಹಾಗಾಗಿ ಈ ಶುದ್ಧವಾದ ನೀರಿಗೆ ಈ ನೀಲಿಯನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೀಲಿಯನ್ನು ಮಿಕ್ಸ್ ಮಾಡಿಕೊಂಡ ನಂತರ ಈಗ ಆ ನೀರಿನಲ್ಲಿ ಬ್ಯಾಕ್ಟೀರಿಯಾಗಳಿದೆ ಅಂತ ನಾವು ಭಾವಿಸ್ಕೊಳ್ಳೋಣ. ಒಂದು ಲೋಟ ನೀರಿಗೆ ಒಂದು ಬಕೆಟ್ ನೀರು ಸಮ ಅಂತ ಹೇಳಿ ನಾವೀಗ ಭಾವಿಸ್ಕೊತಾ ಇದ್ದೀವಿ, ಅಂದರೆ ತಿಳ್ಕೊತಾ ಇದ್ದೀವಿ. ಈಗ ನೀಲಿಯನ್ನು ಆ ಒಂದು ಶುದ್ಧವಾದ ನೀರಿಗೆ ಮಿಕ್ಸ್ ಮಾಡ್ಕೊಂಡ್ವಿ. ಈಗ ಆ ನೀರು ಬ್ಯಾಕ್ಟೀರಿಯಾಗಳಿಂದ ತುಂಬಿದೆ. ಈಗ ಈ ಬ್ಯಾಕ್ಟೀರಿಯಾಗಳನ್ನು ಓಡಿಸ್ಬೇಕು, ಅಂದರೆ ಕಿಲ್ ಮಾಡಬೇಕು, ಅವುಗಳಿಂದ ಮುಕ್ತವಾಗಬೇಕು. ಹಾಗಾದರೆ ಈಗ ಏನು ಮಾಡಬೇಕು ಅಂದರೆ, ನೀವು ನಿಮ್ಮ ಮನೆಗಳಲ್ಲಿ ಬಳಸುವಂತಹ ನೆಲವನ್ನು ಒರೆಸೋದಿಕ್ಕೆ ಬಳಸುವಂತಹ ಲಿಕ್ವಿಡನ್ನು ನೀವು ಒಂದು ಬಕೆಟ್ಗೆ ಎಷ್ಟು ಪ್ರಮಾಣದಲ್ಲಿ ಹಾಕ್ಕೊತೀರಾ ಅಂತ ಅಂದರೆ ಅಂದಾಜಿನಲ್ಲಿ ಒಂದು ಕ್ಯಾಪನ್ನು ಹಾಕ್ಕೊತೀರ. ಈಗ ಇವೆರಡನ್ನು ಮಿಕ್ಸ್ ಮಾಡ್ತಾ ಇದ್ದೀವಿ. ಎರಡು ಗ್ಲಾಸಲ್ಲಿ ಸಮ ಪ್ರಮಾಣದಲ್ಲಿದೆ ನೋಡಿ, ಬ್ಯಾಕ್ಟೀರಿಯಾಗಳಿಂದ ತುಂಬಿದೆ ಅಂತ ಅಂದ್ಕೊಳ್ಳೋಣ. ಈಗ ಒಂದು ಗ್ಲಾಸ್ಗೆ ನೀವು ಬಳಸುವಂಥ ಯಾವುದಾದರೂ ಒಂದು ನೆಲ ಒರೆಸುವಂಥ ಲಿಕ್ವಿಡನ್ನು ಒಂದು ಕ್ಯಾಪು ಪೂರ್ಣವಾಗಿ ಒಂದು ಬಕೆಟ್ಗೆ ಎಷ್ಟು ಹಾಕ್ತಿರೋ ಅಷ್ಟು ಒಂದು ಕ್ಯಾಪ್ ಪೂರ್ತಿಯಾಗಿ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಈಗ ನೀವು ಹಾಕಿದಂತಹ ಆ ಲಿಕ್ವಿಡಲ್ಲಿ ನೀವು ನೆಲವನ್ನು ಒರೆಸಿದ್ದೆ ಅಂದರೆ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಿದೆ ಅಂತ ನೀವೇ ಅಲ್ಲಿ ಅಬ್ಸರ್ವ್ ಮಾಡ್ಬೋದು. ಅದನ್ನು ಮಿಕ್ಸ್ ಮಾಡಿಯೂ ಕೂಡ ನೋಡ್ಬೋದು.
ಯಾವುದಾದ್ರೂ ಬದಲಾವಣೆ ಕಾಣ್ತಾ ಇದೆಯಾ? ಯಾವುದೇ ರೀತಿಯ ಬದಲಾವಣೆ ಇಲ್ಲ. ಒಂದು ಬಕೆಟ್ಗೆ ಒಂದು ಕ್ಯಾಪು ಪೂರ್ಣವಾಗಿ ಆ ಲಿಕ್ವಿಡನ್ನು, ಯಾವುದೋ ಒಂದು ಹೆಸರು ಗೊತ್ತಿಲ್ಲದ ಒಂದು ಲಿಕ್ವಿಡ್, ನೀವು ಯಾವುದು ಬಳಸುತ್ತಿದ್ದೀರೋ ಅದು. ಈಗ ಅದೇ ಒಂದು ಇನ್ನೊಂದು ಗ್ಲಾಸ್ನಲ್ಲಿ ಇರ್ತಕ್ಕಂಥ ಬ್ಯಾಕ್ಟೀರಿಯಾ ತುಂಬಿದ ನೀರಿಗೆ ನಾನು ಇಲ್ಲಿ ಒಂದು ಪ್ರಾಡಕ್ಟನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಅದು ಯಾವುದಪ್ಪ ಅಂದರೆ steri clean ಅಂತ ಹೇಳಿ ಇದರ ಹೆಸರು. ಇದು ಮಾರುಕಟ್ಟೆಗಳಲ್ಲೂ ಸಿಗುತ್ತೆ. ಇದನ್ನು ನಾವು ಕ್ಯಾಪ್ ವೈಸ್ ಅಲ್ಲ, ನಾವು ಇದನ್ನು ಡ್ರಾಪ್ ವೈಸ್ ಬಳಸಬೇಕು. ಒಂದು ಬಕೆಟ್ ನೀರಿಗೆ ನಾವು ಇಲ್ಲಿ ಒಂದು ಕ್ಯಾಪನ್ನು ಬಳಸಿದ್ವಿ, ಆದರೆ ಈ ಸ್ಟೆರಿ ಕ್ಲೀನ್ನ ಬರೀ ಎಂಟರಿಂದ ಹತ್ತು ಡ್ರಾಪು, ಎಷ್ಟು? ಎಂಟರಿಂದ ಹತ್ತು ಡ್ರಾಪ್ ಮಾತ್ರ ನಾವು ಬಳಸ್ಕೊಳ್ಳುವಂಥದ್ದು. ಅದೇ ಒಂದು ಬಕೆಟ್ ನೀರಿಗೆ ಒಂದು ಎಂಟರಿಂದ ಹತ್ತು ಡ್ರಾಪನ್ನು ನಾವೀಗ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಚಿಕ್ಕ ಪ್ರಮಾಣದಲ್ಲಿ ಅದನ್ನು ಓಪನ್ ಮಾಡಿಕೊಂಡು, ಯಾಕೆಂದರೆ ಡ್ರಾಪ್ ವೈಸ್ ಬಳಸ್ತೀವಲ್ಲ, ಹಾಗಾಗಿ. ಸಾಮಾನ್ಯವಾಗಿ ನಾವು ನೆಲ ಒರೆಸಿದ ನೀರನ್ನು ತಗೊಂಡೋಗಿ ಆಚೆಗೆ ಚೆಲ್ತೀವಿ, ಚರಂಡಿಗೆ ಚೆಲ್ಬಿಡ್ತೀವಿ. ಆದರೆ ಇಲ್ಲಿ ಬಳಸುವಂತಹ ಈ ಸ್ಟೆರಿ ಕ್ಲೀನು ನಾವು ಒಂದು ರೀ ಒಂದು ಸಾರಿ ಇನ್ವೆಸ್ಟ್ ಮಾಡಿದ್ರೆ ಸುಮಾರು ಐದರಿಂದ ಆರು ಜನ ಇರುವಂತಹ ಒಂದು ಕುಟುಂಬಕ್ಕೆ ಮೂರರಿಂದ ನಾಲ್ಕು ತಿಂಗಳುಗಳ ಕಾಲ ಬಳಸ್ಕೊಬೋದು. ಯಾಕೆ ಅಂದರೆ ಇದನ್ನು ಡ್ರಾಪ್ ವೈಸ್ ಅಷ್ಟೇ. ನೋಡಿ, ನಾನಲ್ಲಿ ಒಂದು ಎಂಟರಿಂದ ಹತ್ತು ಡ್ರಾಪ್ ಅಷ್ಟೇ ಹಾಕಿರೋದು. ಈಗ ಇಲ್ಲಿ ಈ ಬದಲಾವಣೆಯನ್ನು ನೀವು ಗಮನಿಸಬೇಕಾಗತ್ತೆ, ಎಷ್ಟು ಚೆನ್ನಾಗಿ ನೆಲವನ್ನು ಕ್ಲೀನ್ ಮಾಡುತ್ತೆ ಅಂತಕ್ಕಂಥದ್ದನ್ನು ನಿಮ್ಮ ಕಣ್ಣಾರೆ ನೋಡಬಹುದು. ನೋಡಿ, ನೀರು ನಾನು ಮೊದಲು ಹೇಗಿಟ್ಟಿದ್ನೋ ಅದೇ ರೀತಿಯಾಗಿ ಕನ್ವರ್ಟ್ ಆಗ್ತಾ ಇದೆ. ಇಷ್ಟು ಚೆನ್ನಾಗಿ ನಮ್ಮ ಮನೆಯ ನೆಲವನ್ನು ಕ್ಲೀನ್ ಮಾಡುತ್ತೆ. ನಾವು ಸಹ ಇದನ್ನು ಬರೀ ನೆಲ ಒರೆಸೋದಕ್ಕೆ ಮಾತ್ರ ಬಳಸೋದಿಲ್ಲ, ನಾವು ಬೇರೆ ಲಿಕ್ವಿಡನ್ನು ನೆಲ ಒರೆಸೋದಕ್ಕೆ ಮಾತ್ರ ಬಳಸ್ತಿದ್ವಿ. ಆದರೆ ಇದನ್ನು ಐದರಿಂದ ಆರು ರೀತಿಯ ಉಪಯೋಗವಾಗ್ತಾ ಇದೆ. ನಂಬರ್ ಒನ್, ನೆಲ ಒರೆಸೋದಕ್ಕೆ. ನಂಬರ್ ಟೂ, ಯಾವುದೇ ನಿಮ್ಮ ಮನೆಯ ಮುಂದೆ ಹಾಕ್ಕೊಂಡಿರ್ತಕ್ಕಂಥ ಗಿಡಗಳಿಗೆ ಈ ನೀರನ್ನು ಹಾಕಿದ್ರೆ ಗಿಡಗಳು ಅದ್ಭುತವಾಗಿ ಗ್ರೋತ್ ಆಗ್ತವೆ, ಅಂದರೆ ಬೆಳೀತವೆ. ಅಷ್ಟೇ ಅಲ್ಲ, ಇದನ್ನು ಸ್ಯಾನಿಟೈಸರ್ ಆಗಿಯೂ ಕೂಡ ನಾವು ಬಳಸ್ತಾ ಹೋಗ್ತೀವಿ. ಯಾಕೆಂದರೆ ಇದು ಅತ್ಯಂತ ನೋಡಿ, ಸ್ಯಾನಿಟೈಸರ್ ಆಗಿ ಕೂಡ ಬಳಸ್ತೀವಿ. ಅಷ್ಟೇ ಅಲ್ಲ, ನಿಮ್ಮ ಕಿಚನ್ ಮನೆ ಇರುತ್ತಲ್ಲ, ಅಡುಗೆ ಮನೆಯಲ್ಲಿ ಸಿಲಿಂಡರು ಹಾಗೂ ಸ್ಟೌವ್ ಪಕ್ಕದಲ್ಲಿ ಈ ಕೆಲವು ಇರುವೆಗಳು, ಜಿರಳೆಗಳೆಲ್ಲ ಬರ್ತಿರ್ತಾವಲ್ಲ, ಅವುಗಳನ್ನು ಕೂಡ ಇದನ್ನ ಎಂಟತ್ತು ಡ್ರಾಪ್ ಒಂದು ಸ್ಪ್ರೇಗೆ ಹಾಕ್ಕೊಂಡು ಸ್ಪ್ರೇ ಮಾಡಿದ್ರೆ ಜಿರಳೆಗಳು ಮತ್ತು ಇರುವೆಗಳು ಕೂಡ ಬರೋದಿಲ್ಲ. ಅಷ್ಟೇ ಅಲ್ಲ, ಹಸುಗಳು ಅಥವಾ ಮನೆಯಲ್ಲಿ ಸಾಕಿರ್ತಕ್ಕಂಥ ನಾಯಿಗಳು ಅಥವಾ ಬೆಕ್ಕುಗಳಿಗೆ ಈ ಉಣ್ಣೆ, ಚೀಟ ಈ ಥರ ಕ್ರಿಮಿ ಹುಳುಗಳಿರ್ತಾವಲ್ಲ, ಅವುಗಳನ್ನು ಕೂಡ ಹೋಗಿಸುವಂಥ ಶಕ್ತಿ ಇದರಲ್ಲಿ ಇದೆ. ಹಾಗಾಗಿ ಇದನ್ನು ಇದಕ್ಕೂ ಕೂಡ ಬಳಸ್ಕೊಬೋದಾಗಿದೆ. ಅಷ್ಟೇ ಅಲ್ಲ, ಇದನ್ನು ನಾವು ಬಟ್ಟೆಗಳಿಗೆ ಕಂಫರ್ಟ್ ಆಗಿಯೂ ಕೂಡ ಬಳಸ್ಬೋದು. ಕಂಫರ್ಟನ್ನು ತಗೊಳ್ಳುವಂಥ ಅವಶ್ಯಕತೆಯೇ ಇರೋದಿಲ್ಲ. ಹಾಗೂ ಯಾರಾದರೂ ನಿಮ್ಮ ಮನೆಯಲ್ಲಿ ವಯಸ್ಸಾಗಿರುವವರ ಬಟ್ಟೆಗಳನ್ನು ಒಗೆಯೋದಕ್ಕೆ ಡೇಟಾ ಬೇರೆ ಬೇರೆ ರೀತಿಯ ಕೆಲವು ವಸ್ತುಗಳನ್ನು ಬಳಸ್ತಾ ಇರ್ತೀರ, ಅದರ ಬದಲಿಗೆ ಈ ಒಂದು ಲಿಕ್ವಿಡನ್ನು ಹಾಕಿ ನಾವು ಆ ಬಟ್ಟೆಗಳನ್ನು ವಾಶ್ ಮಾಡಿದ್ರೆ ಅಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ಕೂಡ ಕಿಲ್ ಆಗ್ತವೆ. ಹಾಗೂ ಮಕ್ಕಳಿಗೋ ಅಥವಾ ಯಾರಿಗಾದರೂ ಸ್ಕಿನ್ನಲ್ಲಿ ಅಲರ್ಜಿ ಆಗಿದ್ದು ಆ ಆ ಅಲರ್ಜಿಗೂ ಕೂಡ ಇವುಗಳನ್ನು ವಾರಕ್ಕೆ ಎರಡು ಸಾರಿ ಬಿಸಿನೀರಲ್ಲಿ ಇದನ್ನು ಬೆರೆಸಿ ಸ್ನಾನ ಮಾಡಿಸಿದ್ರೆ ಆ ಒಂದು ಅಲರ್ಜಿಯು ಕೂಡ ವಾಸಿ ಆಗ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಕಾಲಕ್ರಮೇಣ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಜಿರಳೆಗಳು, ಸಣ್ಣ ಪುಟ್ಟ ಕ್ರಿಮಿಕೀಟಗಳು ಅವುಗಳು ಕೂಡ ಈ ಒಂದು ಸ್ಟೆರಿ ಕ್ಲೀನನ್ನು ಹಾಕಿ ನೆಲವನ್ನು ಒರೆಸೋದ್ರಿಂದ ಅವು ಕೂಡ ಬರದಂತೆ ತಡೆಗಟ್ಟುತ್ತೆ. ನೋಡುಗರಿಗೆ ಏನಾದರೂ ಈ ಒಂದು ಪ್ರಾಡಕ್ಟು ಬೇಕು ಅಂತ ಅನಿಸಿದರೆ ಡಿಸ್ಕ್ರಿಪ್ಷನಲ್ಲಿ ಇದರ ಉಪಯೋಗಗಳನ್ನು ನಾನು ಕೊಟ್ಟಿರ್ತೇನೆ ಹಾಗೂ ನನ್ನ ಮೇಲ್ ಐ ಡಿಯನ್ನು ಕೊಟ್ಟಿರ್ತೇನೆ. ಆ ಮೇಲ್ ಮಾಡ್ಬೋದು ಅಥವಾ ನಿಮ್ಮ ವಿಳಾಸವನ್ನು ನೀಡಿದರೆ ನಾನು ತಲುಪಿಸುವಂತಹ ವ್ಯವಸ್ಥೆಯನ್ನು ಮಾಡ್ತೇನೆ. ಹಾಗೂ ಇದರ ಒಂದು ಎಮ್ ಆರ್ ಪಿಯನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಬರೆದಿರ್ತೇನೆ, ಅದನ್ನು ನೋಡ್ಬೋದು. ಯಾರೆಲ್ಲ ನನ್ನ ವಿಶ್ವವಿನೂತನ ಚಾನಲನ್ನು ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗೆ ದಯವಿಟ್ಟು ಪ್ರೋತ್ಸಾಹವನ್ನು ನೀಡಿ. ಧನ್ಯವಾದಗಳು. ಮತ್ತೆ ಸಿಗೋಣ. Thank you.